ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇಲ್ಲಿ ಒಂದು ಸೆವೆಂತ್ ಪೇಗೆ ಸಂಬಂಧಪಟ್ಟ ಹಾಗೆ ಒಂದು ಸಾಫ್ಟ್ವೇರನ್ನು ಡೆವಲಪ್ ಮಾಡಿಬಿಟ್ಟಿದ್ದಾರೆ. ಇದನ್ನೊಂದು ಸರಿ ನೋಡ್ಕೊಂಬರೋಣ ಏನಿದೆ ಅಂತ ಹೇಳಿ. ಕರ್ನಾಟಕ ಸರ್ಕಾರಿ ನೌಕರರಿಗೆ ರಾಜ್ಯ ಸರ್ಕಾರವು ಏಳನೇ ವೇತನ ಆಯೋಗದ ವರದಿಯನ್ನು ಅನುಷ್ಠಾನಗೊಳಿಸಿರುತ್ತದೆ. ಆದ್ದರಿಂದ ಎಲ್ಲ ಸರ್ಕಾರಿ ನೌಕರರು ತಮಗೆ ಅನ್ವಯ ಆಗುವ ವೇತನವನ್ನು ಪಾಲಿಸುತ್ತಿದ್ದೀರಿ, ಪರಿಶೀಲಿಸುತ್ತಿದ್ದೀರಿ. ನಿಮ್ಮ ಕೆಲಸವನ್ನು ಸರಳೀಕರಣಗೊಳಿಸುವ ಸಲುವಾಗಿ ಆನ್ಲೈನ್ನಲ್ಲಿ ನಿಮ್ಮ ವೇತನವನ್ನು ಕಂಡುಕೊಳ್ಳಲು ವೆಬ್ಸೈಟನ್ನು ಅಭಿವೃದ್ಧಿಪಡಿಸಲಾಗಿದೆ. ಓಕೆ, ಇದನ್ನು ಏನು ಈ ವೆಬ್ಸೈಟ್ನ ಕ್ಲಿಕ್ ಮಾಡೋಣ, ನೋಡೋಣ ಏನು ಬರ್ತಾ ಇದೆ ಅಂತ ಹೇಳಿ. ನೋಡಿ, ನಾನೀಗ ವೆಬ್ಸೈಟನ್ನು ಕ್ಲಿಕ್ ಮಾಡಿದ್ದೀನಿ. ಈ ವೆಬ್ಸೈಟಲ್ಲಿ ಒಂದು ಸೆಕೆಂಡು, ಇದರಲ್ಲಿ ಸ್ವಲ್ಪ ಸೆಟ್ ಮಾಡಿಬಿಡ್ತೀನಿ. ಹಾಂ, ಎಸ್, ವೆಬ್ಸೈಟಲ್ಲಿ ಏನೇನಿದೆ ಅನ್ನೋದನ್ನು ಸ್ವಲ್ಪ ನೋಡ್ಕೊಂಬಂದ್ಬಿಡೋಣ. ಏನೇನು ಕೊಟ್ಟಿದ್ದಾರೆ ಆ್ಯಕ್ಚುಯಲಾಗಿ ಒಂಚೂರು ಪರಿಶೀಲನೆ ಮಾಡ್ಕೊಂಬರೋಣ. ಒಂದೇ ನಿಮಿಷ. ಹಾಂ, ರೈಟ್. ಈಗ ಹ್ಞೂ ಸೆವೆಂತ್ ಪೇ ಕ್ಯಾಲ್ಕುಲೇಷನ್ ಅಂತ ಇದೆ. ಸೆವೆಂತ್ ಪೇ ಕ್ಯಾಲ್ಕುಲೇಷನ್ ಮೇಲೆ ನಾನೊಂದು seventh pay salary calculator joined before thirty one twelve twenty twenty two, ಆಮೇಲೆ seventh pay calculator retired retired before thirty one six twenty twenty two, seventh pay family pension calculator, ಇವು ಮೂರು ಇದ್ದಾವೆ. ಈಗ first seventh pay salary calculator joined before thirty one twelve twenty twenty two ಇದನ್ನು ಕ್ಲಿಕ್ ಮಾಡ್ತೀನಿ. ಈಗ ನೋಡಿ, ಈ ಥರ ಒಂದು ಪೇಜು ಓಪನ್ ಆಯಿತು, ವೆಬ್ ಪೇಜು. ಈಗ ಏನಂದರೆ ಸಿಕ್ಸ್ತ್ ಪೇ ಡೀಟೇಲ್ನ ಇಲ್ಲಿ ಫಿಲಪ್ ಮಾಡಬೇಕು. ಕರೆಂಟ್ ಪೇ ಸ್ಯಾಲ್ರಿ ಇಲ್ಲಿದೆ ನೋಡಿ. ಕರೆಂಟ್ ಪೇ ಸ್ಯಾಲ್ರಿ ನಾನೊಂದು ಎಕ್ಸಾಂಪಲ್ ತೊಗೊಳ್ತೀನಿ. ಇಲ್ಲಿಗ ಐವತ್ತೆರಡು ಸಾವಿರದ ಆರುನೂರ ಐವತ್ತರಿಂದ ಈ ಬೇಸಿಕ್ ಏನಿದೆ ತೊಂಬತ್ತೇಳು ಸಾವಿರದ ನೂರವರೆಗೂ ನಾನು ಒಂದು ತಗೊಳ್ತೀನಿ, ಆ ಸ್ಕೇಲಲ್ಲಿ ಇದ್ದೀನಿ ಅಂತ. ಈಗ ಏನಂದರೆ ಯಾವ ಸಂಬಳ ತಗೊತಾ ಇದ್ದೀರಾ ನೀವು ಅಂತ, ಈಗ ಸದ್ಯ ಪ್ರೆಸೆಂಟ್ ಬೇಸಿಕ್ ಏನಂತಿದೆ ಐವತ್ಮೂರು ಸಾವಿರದ ಒಂಬೈನೂರಕ್ಕೆ ನಾನು ಹೊಡಿತೀನಿ, ಒಂದು ಒಂದು ಎಕ್ಸಾಂಪಲ್ ಅಷ್ಟೇ ಹೊಡಿತೀನಿ. ಆಮೇಲೆ ಎನಲ್ಲಿ ನಾನು ಎ ಕ್ಯಾಟಗರಿನಲ್ಲೇ ಇದೀನಿ ಅಂತ ಹೇಳ್ತೀನಿ. ಮತ್ತು ಇಲ್ಲಿ B H R A B grade ಮನೆ ಅಂತ ಹೇಳ್ತೀನಿ. ಬಟ್ ಇಲ್ಲಿ ಎಂಪ್ಲಾಯ್ ಗ್ರೂಪ್ ಎ ನೌಕರ ವರ್ಗ ಎ, ಎಚ್ ಆರ್ ಎ ಅದು ಕೂಡ ಎನಲ್ಲೇ ನಾನು ತಗೊಳ್ತಾ ಇದ್ದೀನಿ. ಸೊ ಇದನ್ನ ಹೊಡೆದ್ಬಿಟ್ಟು ಏನು ಮಾಡ್ತೀನಿ, ಇಲ್ಲಿ ಸಬ್ಮಿಟ್ ಕೊಡ್ತೀನಿ. ಸಿ ಇಲ್ಲಿ ಸಬ್ಮಿಟ್ ಕೊಡ್ತೀನಿ. ಸಬ್ಮಿಟ್ ಕೊಡೋದಕ್ಕಿಂತ ಮುಂಚೆ ಇಲ್ಲಿದೆ ನೋಡಿ ಕರೆಂಟ್, ಈಗಿನ ವೇತನ ಶ್ರೇಣಿ, ಇದೆಲ್ಲ ಖಾಲಿ ಇದೆ. ಈಗ ನೀವು ನೋಡ್ತಿರ್ಬೋದು, ನಾನು ಇದು ಸಬ್ಮಿಟ್ ಕೊಟ್ಟರೆ ಸಿ ತುಂಬ ಬ್ಯೂಟಿಫುಲ್ ಆಗಿ ಇದು ಮಾಡಿದ್ದಾರೆ, ಏನೋ ಡಿಸೈನ್ ಮಾಡಿದ್ದಾರೆ ಇದನ್ನ. ಸೆವೆಂತ್ ಏಳನೇ ವೇತನ ಆಯೋಗದ ವರದಿಯಂತೆ ಸೆವೆಂತ್ ಪೇ ಇದ್ರ ಪ್ರಕಾರ ಐವತ್ತೆರಡು ಸಾವಿರದ ಆರುನೂರ ಐವತ್ತು ಬೇಸಿಕ್ ಇದ್ದವ್ರದ್ದು ನೋಡ್ತಾ ಇರ್ಬೋದು ನೀವು ಇಲ್ಲಿ. ಇಲ್ಲಿ ಎಂಬತ್ತೇಳು ಎಂಬತ್ಮೂರು ಸಾವಿರದ ಏಳ್ನೂರು ಬೇ ಬೇಸಿಕ್ ಈ ಸ್ಕೇಲ್ಗೆ ಹೊಸ ಪರಿಷ್ಕೃತ ವೇತನ ಶ್ರೇಣಿಗೆ ಫಿಕ್ಸ್ ಆಗುತ್ತೆ. ಓಕೆ, then ಹಳೆಯ ಮತ್ತು ಹೊಸ ವೇತನ ಶ್ರೇಣಿ ಅಂತಿದೆ. ಮೂಲ ವೇತನ ಆರನೇ ವೇತನ ಆಯೋಗದಲ್ಲಿ ಐವತ್ತೊಂದು ಸಾವಿರದ ನಾನ್ನೂರು ಇತ್ತು. ನೋಡಿ ಇಲ್ಲಿ ಐವತ್ಮೂರು ಸಾವಿರದ ಒಂಬೈನೂರು, ಅದು ಅಲ್ಲಿಗೆ ಶಿಫ್ಟ್ ಆಗಿದೆ ಸರ್. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೆ ಏನಂದರೆ twenty seven point five percent fixation ಮಾಡಿದಾಗ ಅದನ್ನು ರೌಂಡ್ ಆಫ್ ಮಾಡಿ ಅದನ್ನು ಇದು ಮಾಡ್ತಾರೆ ಅಂತೇಳಿ. ಇಲ್ಲಿ fifty one thousand four hundred ಆಗಿದೆ ಆರನೇ ವೇತನ ಪ್ರಕಾರ. ಏಳನೇ ವೇತನ ಪ್ರಕಾರ ಬೇಸಿಕ್ ಏನಾಯಿತು, ಎಂಬತ್ಮೂರು ಸಾವಿರದ ಏಳ್ನೂರು ಆಯಿತು. ಆರನೇ ವೇತನ ಆಯೋಗದಲ್ಲಿ ಐವತ್ಮೂರು ಸಾವಿರದ ಒಂಬೈನೂರು, ಏಳನೇ ವೇತನ ಆಯೋಗದಲ್ಲಿ ಈಗ ಪ್ರೆಸೆಂಟ್ ನಂದು ಎಂಬತ್ಮೂರು ಸಾವಿರದ ಏಳ್ನೂರು ಆಯಿತು. ವೇತನ ವ್ಯತ್ಯಾಸ ಎಷ್ಟು ಬಂತು, ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರು. ಇಲ್ಲಿ ನೋಡ್ತಿರ್ಬೋದು ನೀವು ತುಟ್ಟಿ ಭತ್ತೆ ಎಷ್ಟು ಡಿಫ್ರೆನ್ಸ್ ಆಯಿತು ಅಂತ, ಎಚ್ ಆರ್ ಎ ಎಷ್ಟು ಡಿಫ್ರೆನ್ಸ್ ಆಗಿದೆ ಅಂತ, ಆಮೇಲೆ ಇಂಟ್ರಿಮ್ ರಿಲೀಫ್ ಎಷ್ಟು ಡಿಫ್ರೆನ್ಸ್ ಆಗಿದೆ, ಮೆಡಿಕಲ್ ಅಲವೆನ್ಸ್ ಇಲ್ಲಿಲ್ಲ, ವೇತನ ಒಟ್ಟು ವೇತನ ಎಷ್ಟು ಡಿಫ್ರೆನ್ಸ್, ವ್ಯತ್ಯಾಸದ ವೇತನ ಎಷ್ಟು, ಎಂಟು ಸಾವಿರದ ಎಂಟುನೂರ ಐವತ್ತೇಳು ರೂಪಾಯಿ ಇಲ್ಲಿ ಒಟ್ಟು ವೇತನ ಡಿಫ್ರೆನ್ಸ್ ಆಯಿತು ಅಂತ ಅನ್ನೋದನ್ನು ನಾವು ಇದರಲ್ಲಿ ನೋಡ್ಬೋದು. ಇಲ್ಲಿ ಒಂದು ಪ್ರಿಂಟ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಪ್ರಿಂಟ್ ಅಂತ ಕೊಟ್ಟರೆ ಪ್ರಿಂಟು ಬಂದ್ಬಿಡುತ್ತೆ. ಹಾಂ, ಇದು ಕರ್ನಾಟಕ ಸೆವೆಂತ್ ಪೇ ಅಂತ ಒಂದು ಇದರಲ್ಲಿ ಇದನ್ನ ಕೊಟ್ಟಿದ್ದಾರೆ. ಇದು ಭಾಳ ಚೆನ್ನಾಗಿದೆ ಸ್ನೇಹಿತರೆ. ಇಲ್ಲಿ ನೀವು ಸ್ಕ್ಯಾನ್ ಕೂಡ ಮಾಡಬಹುದು. ಓಕೆ, ಮತ್ತು ಇನ್ನೂ ಇನ್ನೊಂದು ಬೇಕಪ್ಪ ಅಂದರೆ ಈಗ ಇಲ್ಲಿ ಇಲ್ಲಿ ಕ್ಲಿಯರ್ ಕೊಟ್ಟರೆ ಸಿ ನೀವು ನೋಡ್ತಿರ್ಬೋದು, ಕ್ಲಿಯರ್ ಕೊಟ್ಟರೆ ಕ್ಲಿಯರ್ ಆಗುತ್ತೆ. ಇಲ್ಲಿ ಮೇಲೆ ನೀವು ಬೇರೆ ಇನ್ನೊಂದು ತೊಗೊಳ್ತೀರಾ, ಬೇರೆ ತಗೊಳ್ತೀರಾ. ಸೊ ಈ ಥರ ಇದು ಭಾಳ ಚೆನ್ನಾಗಿದೆ. ಇನ್ನೊಂದು ನೋಡ್ಕೊಂಬರೋಣ. ಏನು ನೋಡ್ಕೊಂಬರೋಣ ಅಂದರೆ ಅದರಲ್ಲಿ retired before thirty one six twenty two ಇದು ಒಂದು ಆಪ್ಷನ್ ಇದೆ. ಏನಿದೆಪ್ಪ ರಿಟೈರ್ಡ್, ಈಗಿನ ಪಿಂಚಣಿ ವೇತನ ಎಷ್ಟಿದೆ, ಇಪ್ಪತ್ತಾರು ಸಾವಿರದ ಮುನ್ನೂರು ಇದೆ ಅನ್ಕೋಣ. ಬೇಸಿಕ್ ಇಪ್ಪತ್ತಾರು ಸಾವಿರದ ಮುನ್ನೂರು. ಓಕೆ, ಸಬ್ಮಿಟ್ ಕೊಟ್ಟರೆ ಸಿ ಇಪ್ಪತ್ತಾರು ಸಾವಿರದ ಮುನ್ನೂರು ನ್ಯೂ ಪೆನ್ಷನ್ನಲ್ಲಿ ಎಷ್ಟಾಯಿತು, ನಲವತ್ತೊಂದು ಸಾವಿರದ ಆರುನೂರ ಎಂಬತ್ತಾರು ಆಯಿತು. ತುಟ್ಟಿ ಭತ್ತೆ ಮೂರು ಸಾವಿರದ ಆರುನೂರ ನಲವತ್ತೆಂಟು. ಒಟ್ಟು ನಿವೃತ್ತಿ ವೇತನ ಎಷ್ಟು, ನಾಲ್ಕು ಸಾವಿರದ ಅಲ್ಲ ಸಾರಿ ನಲವತ್ತೈದು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಆಯಿತು. ಒಟ್ಟು ವೇತನ, ಒಟ್ಟು ಪೆನ್ಷನ್ ಎಷ್ಟು ಸಿಗುತ್ತೆ ಆ್ಯಸ್ ಆನ್ ಒಂದು ಎಂಟು ಇಪ್ಪತ್ನಾಲ್ಕಕ್ಕೆ ನಿಮ್ಮ ಪೆನ್ಷನ್ನು ನಲವತ್ತೊಂದು ಸಾವಿರದ ಆರುನೂರ ಎಂಬತ್ತಾರು ಇದ್ದಿದ್ದು ನಲವತ್ತೈದು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಸಿಗುತ್ತೆ. ಸೊ ಇದನ್ನು ನೀವು ಏನಪ್ಪ ಉಪಯೋಗಿಸ್ಕೊಂಡು ನಿಮ್ಮ ಮಾಹಿತಿಯನ್ನು ಇಲ್ಲಿ ತಿಳ್ಕೊಬೋದು. ಇಲ್ಲಿ ಗೌರ್ಮೆಂಟ್ ಆರ್ಡರ್ಸ್ ಅಂತ ಕೊಟ್ಟಿದ್ದಾರೆ. ಏನು ಆರ್ಡರ್ ಇದೆ ನೋಡೋಣ. ಇದು ಇದರಲ್ಲಿ ಬಂತು ಅಂತ bus seventh pay family pension calculator. Family pension ಕೂಡ ಸೇಮ್ ಕೊಟ್ಟಿದ್ದಾರೆ ಅವರು. ಈಗ ಉದಾಹರಣೆ, ಈಗ ನಾನು ಇಪ್ಪತ್ನಾಲ್ಕು ಸಾವಿರದ ಇಪ್ಪತ್ನಾಲ್ಕು ಸಾವಿರ ನಾನು ಫ್ಯಾಮಿಲಿ ಪೆನ್ಷನ್ ಇದೆ ಅಂತ ಅನ್ಕೊಳೋಣ. ಅಂದ್ಕೊಂಡು ಸಬ್ಮಿಟ್ ಕೊಟ್ಟರೆ ಹಾಂ, ಏನು ಬಂತು? ಮೂವತ್ತೆಂಟು ಸಾವಿರದ ನಲವತ್ತು ರೂಪಾಯಿ ಬಂತು. ತುಟ್ಟಿ ಭತ್ತೆ ಸೇರಿಸಿದರೆ ನಲವತ್ತೊಂದು ಸಾವಿರದ ಮುನ್ನೂರ ಅರವತ್ತೊಂಬತ್ತು, ಅಂದರೆ ಮೂವತ್ತೆಂಟು ನಲವತ್ತೊಂದು ಹೆಚ್ಚು ಕಡಿಮೆ ಒಂದು ಮೂರು ಸಾವಿರ ರೂಪಾಯಿ ಡಿಫರೆನ್ಸ್ ಆಯಿತು. ಅದು ಕುಟುಂಬ ಪಿಂಚಣಿ ವೇತನ, ಫ್ಯಾಮಿಲಿ ಪೆನ್ಷನ್. ಓಕೆ, ಈ ರೀತಿಯಾಗಿ ಇದನ್ನು ನಾವು ನೋಡ್ಕೋಬೋದು. ಇದು ನಿಜವಾಗ್ಲೂ ಭಾಳ ಚೆನ್ನಾಗಿದೆ ಆ್ಯಪು. ಇದನ್ನು ನೀವು ನೋಡಿಕೊಂಡು you can follow this. ಇದು ಇದು ಒಂದು ಎಲ್ಲ ವ್ಯಾಟ್ಸಪ್ ಗ್ರೂಪ್ಗಳಲ್ಲಿ ಬಂದಿದೆ. ಇದನ್ನು ನಾನು ಬೇಕಾದ್ರೆ ಒಂದ್ಸರಿ ಓದ್ಬಿಡ್ತೀನಿ, ಅದೇನಿದೆ ಅದು ವೆಬ್ಸೈಟು ಅಡ್ರೆಸ್ಸು. ಒಂದು ಸೆಕೆಂಡ್. ಹಾಂ, Karnataka H T T P bar K ಇಲ್ಲಿದೆ ನೋಡಿ, H T T P bar K A R pay K A R pay dot calculator dot cafe slash ಹೊಡೆದ್ರೆ ನೀವು ಯಾರು ಬೇಕಾದ್ರೂ ಓಪನ್ ಮಾಡ್ಕೋಬೋದು. ಇದನ್ನು ಪಿ ಎಂ ರಮೇಶ್ ಅಧೀಕ್ಷಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳು, ಬೆಂಗಳೂರು, ಇವರು ಇವರು ಇದನ್ನು ಕಳಿಸ್ಕೊಟ್ಟಿದ್ದಾರೆ. ನೀವು ಅದನ್ನು ವೆರಿಫೈ ಮಾಡ್ಕೋಬೋದು. Right, so thank you.